ಮಂಗಳೂರಿನಲ್ಲಿ ನಿನ್ನೆ ರಾತ್ರಿಯಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಹಲವು ಕಡೆಗಳಲ್ಲಿ ತಗ್ಗು ಪ್ರದೇಶಗಳು ಜಲಾವೃತವಾದ ಘಟನೆ ನಡೆದಿದೆ. ಜಪ್ಪಿನಮೊಗರು ಪ್ರದೇಶದ ದೊಂಪದ ಬಲಿ ಗದ್ದೆಯ ಸಮೀಪ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿದ ಘಟನೆ ನಡೆದಿದೆ. ಹಿಂದೆ ಗದ್ದೆಗಳಿದ್ದ ಪ್ರದೇಶ ಪ್ರಸಕ್ತ ಲೇಔಟ್ ಆಗಿ ಮಾರ್ಪಟ್ಟಿದೆ. ಈ ಪ್ರದೇಶದಲ್ಲಿನ ಮುಖ್ಯ ರಸ್ತೆಯು ಕಾಂಕ್ರೀಟೀಕರಣಗೊಳಿಸಲಾಗಿದ್ದು, ನೀರು ಹರಿದು ಹೋಗಲು ಸೂಕ್ತ ವ್ಯವಸ್ಥೆಯಾಗದೆ ತಗ್ಗು ಪ್ರದೇಶಗಳು ಜಲಾವೃತಗೊಳ್ಳುತ್ತವೆ ಎಂಬ ಆರೋಪ ಸ್ಥಳೀಯರಿಂದ ವ್ಯಕ್ತವಾಗಿದೆ. ಈ ಬಗ್ಗೆ ನಗರ ಪಾಲಿಕೆ ಅಧಿಕಾರಿಗಳಿಗೆ ಈ ಹಿಂದೆ ಮಾಹಿತಿ ನೀಡಿದ್ದರೂ ಸ್ಪಂದನೆ ದೊರಕದ ಹಿನ್ನೆಲೆಯಲ್ಲಿ ತುಳುನಾಡ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಸ್ಥಳೀಯರು ಪ್ರತಿಭಟನಾ ಸಭೆಗೆ ಮುಂದಾಗಿದ್ದರು. ಸ್ಥಳೀಯ ಮಂಗಳೂರು ನಗರ ಪಾಲಿಕೆ ಸದಸ್ಯೆ ವೀಣಾ ಮಂಗಳ ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದು, ಅಧಿಕಾರಿಗಳನ್ನು ಸಂಪರ್ಕಿಸಿ ತುರ್ತು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಸದ್ಯ ನೀರು ಹರಿದು ಹೋಗಲು ವ್ಯವಸ್ಥೆ ಮಾಡುವ ಬಗ್ಗೆ ಪಾಲಿಕೆ ಇಂಜಿನಿಯರ್ಗಳು ಹಾಗೂ ಪಾಲಿಕೆ ಸದಸ್ಯೆ ಭರವಸೆ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ತುಳುನಾಡ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಯೋಗೀಶ್ ಶೆಟ್ಟಿ, ಮಳೆಗಾಲ ಪೂರ್ವಭಾವಿಯಾಗಿ ಸಭೆ ನಡೆಸಲಾಗುತ್ತದೆ. ಆದರೆ ಈ ರೀತಿ ಕಾಂಕ್ರೀಟ್ ರಸ್ತೆ ಕತ್ತರಿಸಿ ನೀರು ಹರಿದು ಹೋಗಲು ವ್ಯವಸ್ಥೆ ಮಾಡುವಂತಾಗಬಾರದು. ರಸ್ತೆ ನಿರ್ಮಾಣಕ್ಕೆ ಮೊದಲೇ ಮಳೆ ನೀರು ಸರಾಗವಾಗಿ ಹರಿದು ಹೋಗಲು ಚರಂಡಿ ವ್ಯವಸ್ಥೆಯನ್ನು ರೂಪಿಸಬೇಕು. ಸಂಬಂಧಪಟ್ಟ ಇಂಜಿನಿಯರ್ಗಳು, ಅಧಿಕಾರಿಗಳು ಈ ಬಗ್ಗೆ ಕ್ರಮ ವಹಿಸಿದ್ದರೆ ಇಂತಹ ಪರಿಸ್ಥಿತಿ ಎದುರಾಗುತ್ತಿರಲಿಲ್ಲ ಎಂದರು.
ನಾನು ಇಲ್ಲಿ ಅಲ್ಲ ಅಲ್ಲ,
ವಾಟರ್ ಲೆವೆಲ್ ನೋಡ್ಬೇಕಲ್ಲ.
ಅಡ್ಡ ಬಂದದ್ದಲ್ಲ, ಅಡ್ಡ ಬಂದದ್ದು ನಾನಲ್ಲ.
ಹೌದು, ಅಲ್ಲಲ್ಲ
ಎಂತ ಗೊತ್ತಾ, ಏನಾಗಿದೆ ಗೊತ್ತಾ, ನೀವು ಇಲ್ಲಿ ಕಟ್ ಮಾಡ್ತಾ ಇರುವಾಗ
ಮಲ್ಬೇಡ ಮಲ್ಬೇಡ, ಆ ಲೆವೆಲ್ ತೆಗೆದು ತೊಂದರೆ ಇಲ್ಲ.
ಅಲ್ಲಲ್ಲ,
ಇಲ್ಲಿ ಕಟ್
ಅದೇ
ನೀವು ಅಡ್ಡ
ಮಾಡುವಾಗ
ನಂಗೆ ಅದೇ ಬೇಕಿತ್ತು, ವಾಟರ್
ಬಂದದಲ್ಲ, ಇದು
ಅಲ್ಲ, ಎಂತ ಗೊತ್ತಾ,
ಲೆವೆಲ್ ನೋಡಿದ್ರ ಅಂತ.
ಉಂಟಲ್ಲ, ಒಂದು 2 ತಿಂಗಳ ಮುಂಚೆ ಆಗ್ತಿತ್ತು ತೋಡು, ಹೌದಲ್ವಾ?
ಕಟ್ ಮಾಡಿ ಮತ್ತೆ ಸಮಸ್ಯೆ ಆಗ್ಬಾರ್ದಲ್ಲ ಪಾಪ. ಸ್ಲೋಪ್ ಇದೆ ಅಲ್ಲಿ, ಹಾ ಹೌದಲ್ಲ, ಹಾ ಆ ಲೆವೆಲ್ಗೆ ಮಾಡಿದೆ.
ಅಂದೆತೆ 2 ತಿಂಗಳ ಮುಂಚೆ ಆಗ್ತಿತ್ತು. ಅಲ್ಲಿ ನಾವು ಇವರೇ ಮೀಡಿಯಾದವರೇ ಮೀಡಿಯಾದವರೇ
ಓಕೆ ಓಕೆ, ಹೌದಾ,
ಹೇಳಿ.
2 ತಿಂಗಳ ಮುಂಚೆ ನಾವು ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡುವಾಗ ಪಬ್ಲಿಕ್ ಅನ್ನು ಮಿಸ್ಗೈಡ್ ಮಾಡಿದ್ರು. ಮಿಸ್ಗೈಡ್ ಮಾಡಿ ಅಲ್ಲಿ ಪುನಃ ಸ್ಟೇ ಮಾಡಿದ್ರು. ಹೀಗೆ ಒಂದು 5-6 ಸತಿ ಸ್ಟೇ ಆಯ್ತು. ಇಲ್ಲದಿದ್ರೆ ಬಿಸಿಲು ಇರುವಾಗ ಇದು ಕೆಲಸ ಆಗ್ತಿತ್ತು.
ಯಾರು ಸ್ಟೇ ಮಾಡಿದ್ದು ಮೇಡಮ್? ಯಾರು ಸ್ಟೇ ಮಾಡಿದ್ದು?
ಅಂದ್ರೆ ಅವರ ವೈಯಕ್ತಿಕ, ಇಲ್ಲಿ ಬಸ್ ನಾವು ರೋಡ್ ಕಟಿಂಗ್ ಮಾಡಿದ್ರೆ ಬಸ್ ಹೋಗುದಿಲ್ಲ, ಅದೆಲ್ಲ ಹೋಗುದಿಲ್ಲ ಅಂತ ಹೇಳಿ ಅವರ ವೈಯಕ್ತಿಕದಿಂದ ಮಿಸ್ಗೈಡ್ ಮಾಡ್ತಾರೆ, ಹೌದಲ್ವಾ?
ಕರೆಕ್ಟ್.
ಇಲ್ಲಿ ನಾವು ಲೆವೆಲ್ ಎಲ್ಲ ಚೆಕ್ ಮಾಡಿ, ಇಲ್ಲಿಂದ ಲೆವೆಲ್ ಚೆಕ್ ಮಾಡಿ, ಇದು ಒಂದು ಸತಿ ಅಲ್ಲ, ಒಂದು 5 ಸತಿ ಇಂಜಿನಿಯರ್ ಸೆಕ್ಷನ್ಸ್ ಬಂದು ಚೆಕ್ ಮಾಡಿ ಪರ್ಮಿಷನ್ ಕೊಟ್ಟು ಮಾಡುದಿದು.
ಅಲ್ಲ ಅಲ್ಲ, ನಮ್ಗೆ ಯಾಕೆಂದ್ರೆ ಮಂಗಳೂರು ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾ ಇದ್ದೇವೆ. ಆದರೆ ನಾವು ಸ್ಮಾರ್ಟ್ ಸಿಟಿ ಅಂತ ಹೇಳಿದ ಕೂಡಲೇ ಇವತ್ತು ಈ ಹಿಂದೆ 500 ಇದ್ದ ಮನೆ ಬದಲು ಈಗ ಇಲ್ಲಿ 5,000ಕ್ಕಿಂತ ಜಾಸ್ತಿ ಮನೆ ಆಗಿದೆ. ಆದರೆ 5,000 ಮನೆ ಜಾಸ್ತಿ ಆಗುವಾಗ ನಾವು ಪ್ರತಿಯೊಂದಕ್ಕೆ ಸಹ ಒಂದು ಬಿಲ್ಡಿಂಗ್ಗೆ ಇದು ಒಂದು ಪರ್ಮಿಷನ್ ಕೊಡುವಾಗ ಆಗಿರ್ಬೋದು, ಅಥವಾ ಇಷ್ಟು ಜಾಗ ಬಿಡಬೇಕು ಅಂತ ಹೇಳ್ತಾರೆ, ಇಂಥ ಸೆಟ್ ಬ್ಯಾಕ್ ಬಿಡಬೇಕು ಅಂತ ಹೇಳ್ತೇವೆ, ಅಥವಾ ಸ್ವಲ್ಪ ಮೀನು ಆಚೆ ಈಚೆ ಇದ್ದರೆ ಕೂಡ ನಗರ ಪಾಲಿಕೆಯಿಂದ ನಗರ ಯೋಜನೆ ಇಲಾಖೆಯಿಂದ ಅವ್ರಿಗೆ ಹೇಳ್ತಾರೆ, ನೀವು ಇಷ್ಟು ಸೆಟ್ ಬ್ಯಾಕ್ ಬಿಡಲಿಲ್ಲ, ಎದುರಿನಲ್ಲಿ ಇಷ್ಟು ಫೀಟ್ ಬಿಡಬೇಕಿತ್ತು, ಹಿಂದೆ ಬಿಡಬೇಕು ಅಂತ ನಾವು ಹೇಳ್ತೇವೆ. ಆದರೆ ಅದೇ ರೀತಿಯಲ್ಲಿ ಅವರು ಒಂದು ಇಷ್ಟು ಇಷ್ಟು ಅಂತ ಹೇಳ್ಕೊಂಡು ಅವತ್ತು ನಾವು ಲೈಸೆನ್ಸ್ ಫೀಸ್, ಮತ್ತೊಂದು ಫೀಸ್, ಇನ್ನೊಂದು ಫೀಸ್ ಅಂತ ಹೇಳ್ಕೊಂಡು ನಾವು ಕಲೆಕ್ಟ್ ಮಾಡ್ತೇವೆ. ಅದರಿಂದಾಗಿ ಒಂದು 500 ಜಾಗ ಬದಲು 4,500 ಮನೆ ಜಾಸ್ತಿ ಆದಾಗ 4,500 ಮನೆಗಳ ಆದಾಯ ನಮಗೆ ಸರ್ಕಾರಕ್ಕೆ ಸಿಗ್ತದೆ. ಅದೇ ರೀತಿಯಲ್ಲಿ ಪ್ರತಿ ವರ್ಷ ಅವರಿಗೆ ಟ್ಯಾಕ್ಸನ್ನು ಹಾಕ್ತೇವೆ, ಅಥವಾ ಕಸ ತೆಗಿಲಿಕ್ಕೆ ಟ್ಯಾಕ್ಸ್, ಮತ್ತೊಂದು ಟ್ಯಾಕ್ಸ್ ಅಂತ ನಾವು ಹಾಕ್ತೇವೆ. ಆದರೆ ಅದರ ಬೆನಿಫಿಟನ್ನು ನಾವು ಜನರಿಗೆ ಕೊಡ್ತಾ ಇಲ್ಲ. ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಕಾರಣ ಯಾರು? ನಮ್ಮ ಇಲಾಖೆಯ ಇಂದಾಗಿ ಆಗೋದು. ಸರ್ಕಾರದಲ್ಲಿ ನಾವು ಅಲ್ಲಿಯ ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡ್ತೇವೆ. ಆದರೆ ಜನಪ್ರತಿನಿಧಿಗಳು ತಮ್ಮ ಒಂದು ಸಮಸ್ಯೆಗಳು ಹೇಳುವಾಗ ನೀವು ನಗರ ಪಾಲಿಕೆ ಆಯುಕ್ತರಾಗಿರ್ಬೋದು, ಸಂಬಂಧಪಟ್ಟವರು ಕೂಡಲೇ ಸ್ಪಂದಿಸಿದ್ದಿದ್ರೆ ಇಂಥ ಪರಿಸ್ಥಿತಿ ಆಗ್ತಾ ಇಲ್ಲ. ಇವತ್ತು ನೋಡಿ, ಎಲ್ಲ ಮನೆಯಲ್ಲಿ ಟಾಯ್ಲೆಟ್ನ ನೀರನ್ನೇ ಅಲ್ಲಿ ಹೋಗಿದೆ. ಯಾರ ಕಾರಣ ಸ್ವಾಮಿ? ಇವತ್ತು ಚಿಕ್ಕ ಚಿಕ್ಕ ಮಕ್ಕಳನ್ನು ಇಟ್ಕೊಂಡು ಪಾಪ ಅವರು ತೊಂದರೆ ಪಾಪ ಗೀಡಾಗಿದ್ದಾರೆ. ಇವತ್ತು ಕಾರ್ಪೊರೇಟ್ರನ್ನು ಪ್ರತಿಯೊಂದು ಸದಲದಲ್ಲಿ ಅವರು ಸಮಸ್ಯೆ ಹೇಳ್ತಿದ್ರು. ಆದರೆ ಇವತ್ತು ನಮ್ಮ ತುಳುನಾಡು ರಕ್ಷಣಾ ವೇದಿಕೆಗೆ ಫೋನ್ ಮಾಡ್ತಾ ಉಂಟು, ಅಲ್ಲಿ ಇಲ್ಲಿಂದ ಪ್ರತಿಯೊಬ್ಬರು ಸಹ ಫೋನ್ ಮಾಡಿ ಕರೀತಾರೆ. ಯಾಕೆ ಸ್ವಾಮಿ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು? ನಾವು ಇವತ್ತು ನಿಮಗೆ ಇವತ್ತು ಇಂಥ ಘಟನೆಗಳು ಮುಂದೆ ಆಗಬಾರ್ದು. ಮತ್ತೊಂದು, ಇಲ್ಲಿ ಲೇಔಟ್ಗೆ ಪರ್ಮಿಷನ್ ಕೊಡುವಾಗ ಸಹ ಹಾಗೆ, ನೀವು ಲೇಔಟ್ಗೆ ಪರ್ಮಿಷನ್ ಕೊಡುವಾಗ ಅವರಿಗೆ ಗೈಡ್ಲೈನ್ಸನ್ನು ನೀವು ಫಾಲೋ ಮಾಡಬೇಕು. ನೀವು ಲೇಔಟ್ ಮಾಡುವಾಗ ಅವ್ರು ಹೇಳ್ತಾರೆ, ನಾವು ಇಲ್ಲಿ ವ್ಯವಸ್ಥೆ ಮಾಡ್ತೇವೆ, ಅದಕ್ಕೆ ಚರಂಡಿ ಹೋಗ್ಲಿಕ್ಕೆ ನೀರಿಗೆ ವ್ಯವಸ್ಥೆ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಅಂತ. ಆ ನಂತರ ಆ ವ್ಯವಸ್ಥೆಯನ್ನು ಮಾಡೋದ್ರಿಂದ ಇಂಥ ಸಮಸ್ಯೆ ಆಗ್ತದೆ. ಇವತ್ತು ಪಬ್ಲಿಕ್ಕಿಂದ ಒಬ್ಬೊಬ್ಬರ ಮಾತು ಕೇಳುವಾಗ ಬೇಸರ ಆಗ್ತದೆ. ತಾಯಂದಿರು ಪಾಪ ರೋಡಲ್ಲಿ ಬಂದಿದ್ದಾರೆ, ಇವತ್ತು ಸಹೋದರಿಗಳು ರೋಡಲ್ಲಿ ಬಂದಿದ್ದಾರೆ. ತನ್ನ ಇವತ್ತು ಬೆಳಿಗ್ಗೆ ಅಡುಗೆ ಮಾಡುವ ಬದಲು ಮತ್ತು ಶಾಲೆಗೆ ಮಕ್ಕಳನ್ನು ಕಳಿಸೋ ಬಿಟ್ಟು ಅವರಿಗೆ ರಜೆ ಹಾಕಿಕೊಂಡು ಇವತ್ತು ರೋಡಲ್ಲಿ ಬಂದು ನಿಂತಿದ್ದಾರೆ. ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ, ಕೂಡಲೇ ಈ ಸಮಸ್ಯೆಯನ್ನು ಸಾಲ್ವ್ ಮಾಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನದಲ್ಲಿ ಎಲ್ಲ ಸಾರ್ವಜನಿಕರು ಸೇರಿಕೊಂಡು ನಾವು ರಸ್ತೆಯಲ್ಲಿ ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಬರ್ತದೆ.
ನಮ್ಮ ಮನೆಯೆಲ್ಲ ತಗ್ಗು ಪ್ರದೇಶದಲ್ಲಿದೆ. ಸೊ ರೋಡನ್ನು ನಮ್ಮ ಮನೆ ಹೈಟಿಗೆ ತರ್ತಿದ್ದಾರೆ. ಮತ್ತು ಮೇನ್ ರೋಡ್ಸ್ ಎಲ್ಲ ಸ್ವಲ್ಪ ಎತ್ತರ ಹೋಗ್ತಾ ಇದೆ. ಬಟ್ ರೋಡ್ ಮಾಡುವಾಗ ಸೈಡಲ್ಲಿ ತೋಡು ಮಾಡದೇ ಇರೋದು ಫಸ್ಟ್ ಸಮಸ್ಯೆ. ಇದು ಈ ರೋಡ್ ನಮ್ಮದು ಜಪ್ಪಿನಮೊಗೇರ್ದು ರೋಡ್ ಇಂಪ್ರೂವ್ಮೆಂಟ್ ಆದದ್ದೇ ಲೇಟಾಗಿ ಬೆಸ್ಟ್ ರೋಡ್ ಆಗಿದೆ ಈಗ. ಮೊದಲೆಲ್ಲ ನಮ್ಮಲ್ಲಿ ಒಂದು ರಿಕ್ಷಾ ಬರಲಿಕ್ಕೆ ಕೇಳ್ತಿರ್ಲಿಲ್ಲ, ಈಗ ರೋಡ್ ನೋಡಿ ಬರ್ತಾರೆ. ಆದರೆ ಎಷ್ಟು ಒಳ್ಳೆ ರೋಡ್ ಮಾಡಿದಾರೋ ಅಷ್ಟೇ ಬ್ಯಾಡ್ ಫೆಸಿಲಿಟಿ, ಅಂದರೆ ತೋಡು ಅನ್ನೋದು ಫೆಸಿಲಿಟಿನೇ ಮಾಡಿಲ್ಲ. ನಮಗೆ ಬಿಡಿ ಸರ್, ಅಲ್ಲಿ ಪಕ್ಕದಲ್ಲಿ ಶಾಲೆ ಇದೆ, ಶಾಲೆ ಮಕ್ಕಳ ಅವಸ್ಥೆ ನೋಡ್ತೀರಾ? ಈ ಉಮಿಲು, ಡೆಂಗು ಎಲ್ಲ, ಮತ್ತೆ ಏನು ಮಾಡೋದು ಸರ್? ಈ ಥರ ಡೆಂಗು ಮಲೇರಿಯಾ ಎಲ್ಲ ಬಂದರೆ ಎಂತ ಮಾಡೋದು ನಮ್ಮ ಮಕ್ಕಳಿಗೆ? ಹಾಂ, ನಮ್ಮದು ಮನೆ ಇದು ಆಲ್ಮೋಸ್ಟ್ ಎವ್ರಿ ಇಯರ್ ಪ್ರಾಬ್ಲಮ್. ಈ ಲೇಔಟಿಗೆ ಪರ್ಮಿಷನ್ ಕೊಟ್ಟರು ಮೊನ್ನೆ, ಪರ್ಮಿಷನ್ ಲೇಔಟ್ ಮತ್ತೆ ಇದು ತೋಡಿಗೆ ಅವ್ರು ಹೇಳಿದ್ರು ತೋಡು ಮಾಡಬೇಕು. ತೋಡು ಖಾಲಿ ನಾಮಕೆ ವಾಸ್ತೆ ಒಂದು ತೋಡು ಸರ್. ಆ ತೋಡಲ್ಲಿ ನೀರು ಸರಿ ಹೋಗುದಿಲ್ಲ, ಎಂತ ಮಾಡ್ತೀವಿ?
ಏನ್ ಮಾಡೋದು? ಇಂಥ ಪ್ರಾಬ್ಲಮ್ಸ್ ಇದ್ದಾಗ ನಾವೆಂತ ಮಾಡೋದು? ತಗ್ಗು ಪ್ರದೇಶದಲ್ಲಿ ಇದ್ದವರು ಓಕೆ, ದುಡ್ಡು ಇರೋರು ಒಂದು ಪಕ್ಕದವರು ಮನೆಯನ್ನೇ ಎತ್ತರ ಮಾಡಿದ್ರು, ದುಡ್ಡು ಇಲ್ಲದೆ ಇರೋರು ಎಂತ ಮಾಡುದು?
ಉಪ್ಪಿನಮೊಗರಿನ ಇದು ದೊಂಪದ ಬಳಿ ಗದ್ದೆ ಹತ್ರ ಇದು ಹಲವು ವರ್ಷಗಳಿಂದ ಇದು ಗದ್ದೆ ಪ್ರದೇಶವಿತ್ತು. ಮುಂಚೆ ಗದ್ದೆ ಇತ್ತು, ಆ ಗದ್ದೆಯಲ್ಲಿ ನೀರು ಹೋಗ್ತಾ ಇತ್ತು. ಅಂದ್ರೆ ಒಂದು ಮನೆಯ ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಹರಿದು ಹೋಗ್ತಿತ್ತು. ಈಗ ಕ್ರಮೇಣ ಅದು ಲೇಔಟ್ ಆಗಿ ಮಾರ್ಪಟ್ಟಾಗಿದೆ. ಆದರೆ ಈಗ ಮಹಾನಗರ ಪಾಲಿಕೆಯ ನಮ್ಮ ಯೋಗೀಶಣ್ಣ ಹೇಳಿದ್ರು, ಕಮಿಷನರ್ನವರು ಬರಲಿಲ್ಲ. ಆದರೆ ಕಮಿಷನರ್ನವರಿಗೆ ನಾವು ಮನವಿ ಕೊಟ್ಟಿದ್ದೇವೆ. ಅವರು ಮುಂದಿನ ಈಗಾಗಲೇ ಹೇಳಿದ್ರು, ನಾವು ತುರ್ತಾಗಿ ರೋಡ್ ಕಟ್ಟಿಂಗ್, ಕಾಂಕ್ರೀಟ್ ಕಟ್ಟಿಂಗ್ ಮಾಡಲಿಕ್ಕೆ ಅವರ ಹತ್ರ ಪರ್ಮಿಷನ್ ಕೇಳಿದ್ದೇವೆ. ಅವರು ನೀವು ಇಂಜಿನಿಯರ್ನವರನ್ನು ಗಮನಕ್ಕೆ ತಗೊಂಡುಕೊಂಡು ನೀವು ಮಾಡಿ ಅಂತ ಅವರ ಪರ್ಮಿಷನ್ ಆಲ್ರೆಡಿ ಈಗ ಕೊಟ್ಟಿದ್ದಾರೆ. ಹಾಗೆ ಮತ್ತೆ ಇಲ್ಲಿ ಸಹ ಇಲ್ಲಿಯ ಸಮಸ್ಯೆಗೆ ಸಹ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಇಂಜಿನಿಯರ್ ಇವತ್ತು ಬೆಳಿಗ್ಗೆ ಸಹ ಬಂದಿದ್ದಾರೆ. ಅವರೆಲ್ಲ ಅವರ ಸಹಕಾರದಿಂದ ನಾವು ಮಾಡಲಿಕ್ಕೆ ಪ್ರಯತ್ನ ಇದು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈ ಡ್ರೈನ್ ಮಾಡಲಿಕ್ಕೆ ರೋಡ್ ಕಟ್ಟಿಂಗ್ ಮಾಡಬೇಕು. ಈಗಾಗಲೇ ನಾವು ಒಂದು ಕೂಡಲೇ ಬಸ್ಸನ್ನು ನಿಲ್ಲಿಸುವಂತ ಹೇಳುವಾಗ ಅಲ್ಲಿ ಬಸ್ ಮಾಲಕರ ಸಂಘದಿಂದ ಸಹ ನಮಗೆ ತುಂಬಾ ಒತ್ತಡ ಬರ್ತಾ ಉಂಟು. ನಾವು ಬಸ್ಸನ್ನು ನೀವು ಆವಾಗ ಆವಾಗ ಇಲ್ಲಿ ಡೆವಲಪ್ಮೆಂಟ್ಗೆ ಅಂತ ನಿಲ್ಲಿಸಿದ್ರೆ ನಾವೆಂತ ಮಾಡುದು ಅಂತೇಳಿ. ಆದ್ರೆ ಈಗ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡುದು, ಜನರ ಎಲ್ಲ ಹಿತದೃಷ್ಟಿಯಿಂದ ಇಲ್ಲಿ ನಾವು ಜಪ್ಪಿನಮೊಗರಿನ ಮೇನ್ ದ್ವಾರದ ಹತ್ತಿರ, ದೊಂಪದ ಬಲಿ ಹತ್ತಿರ ನಾವು ಈಗಾಗಲೇ ಕಮಿಷನರ್ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ನವರು ಸಹ ಹೇಳಿದ್ದಾರೆ ಇಲ್ಲಿ ಈಗ ಕೆಲಸ ಸ್ಟಾರ್ಟ್ ಮಾಡುವಂತ. ಎಲ್ಲರ ಅಂದ್ರೆ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡುವಾಗ ಎಲ್ಲರ ಸಹ ಗಮನಕ್ಕೆ ತಕೊಂಡು ಅವರನ್ನು, ಅಂದ್ರೆ ಬೇರೆಯವರ ಬಾಗಿಲಲ್ಲಿ ಸಹ ಡ್ರೈನ್ ಎಲ್ಲ ಹೋಗ್ಬೇಕಾಗ್ತದೆ, ಅವರದ್ದು ಸಹ ಪರ್ಮಿಷನ್, ಅವರನ್ನು ಮನವಿ ಎಲ್ಲ ಮಾಡ್ಬೇಕಾಗ್ತದೆ. ಅದನ್ನೆಲ್ಲ ಕನ್ವಿನ್ಸ್ ಮಾಡಿ ನಾವು ಈಗ ಕೆಲಸ ಪ್ರಾರಂಭ ಮಾಡ್ಲಿಕ್ಕೆ ಇದು ಮಾಡಿದ್ದೇವೆ. ಜನರ ಹತ್ರ ಕೋರುವುದೇನಂತ ಹೇಳಿದ್ರೆ, ಈಗಾಗಲೇ ನಾವು ಸಡನ್ ಆಗಿ ನಾವು ರೋಡ್ ಕಟ್ಟಿಂಗ್ ಮಾಡ್ತಾ ಇದ್ದೇವೆ, ಕಾಂಕ್ರೀಟ್. ಇಲ್ಲದಿದ್ರೆ ಕಾಂಕ್ರೀಟ್ ಕಟ್ಟಿಂಗ್ ಮಾಡದಿದ್ರೆ ಈ ನೀರು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ನಾವು ತುರ್ತಾಗಿ ಈಗ ಕಾಂಕ್ರೀಟ್ ಕಟ್ಟಿಂಗ್ ಮಾಡ್ತಾ ಇದ್ದೇವೆ. ಟ್ರಾಫಿಕ್ನವರ ಹತ್ರ ಸಹ ಮನವಿ, ನಾವು ಒಂದು ಈಗಾಗಲೇ ಕೆಲಸವನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ. ನಿಮ್ಮದೆಲ್ಲರ ಸಹಕಾರ ಬೇಕು. ಆ ಸಹಕಾರದಿಂದ ನಾವು ಇಲ್ಲಿಯ ಬಜ ಹಿತ್ಲುನ ಪರಿಸರದ ಜನರು ಅವರು ಹಲವು ವರ್ಷಗಳಿಂದ ತುಂಬಾ ಸಮಸ್ಯೆ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಅವರು ಲೋ ಲೆವೆಲ್ ಇರುವುದು, ಈಗ ಅವರಿರುವ ಮನೆ ತಗ್ಗಾಗಿದೆ, ಸುತ್ತಲದ ಪ್ರದೇಶ ಎತ್ತರವಾಗಿದೆ, ನೀರು ಹೋಗ್ಲಿಕ್ಕೆ ಸ್ಥಳ ಇಲ್ಲ. ಈಗ ಇವರ ರೋಡನ್ನು ಸಹ ನಾವು ಎತ್ತರ ಮಾಡ್ಬೇಕಾಗ್ತದೆ, ಇಲ್ಲದಿದ್ರೆ ಅದು ಮ್ಯಾಚ್ ಆಗುದಿಲ್ಲ. ಆ ನೀರು ಹೋಗ್ಲಿಕ್ಕೆ ಎಲ್ಲಿ ಸಹ ಪ್ರೊಸೆಸ್ ಇಲ್ಲ. ಅದಕ್ಕಾಗಿ ನಾವು ಒಂದು ತುರ್ತಾಗಿ ಒಂದು ಜನರಲ್ಲಿ ಸಹ ವಿನಂತಿ ಅಂದ್ರೆ, ಈ ಕಾಂಕ್ರೀಟ್ ಲೆವೆಲ್ ಮುಂಚಿದು ಎತ್ತರವಾಗಿದೆ ಕಾಂಕ್ರೀಟ್ ಮಾಡುವಾಗ, ಆ ಲೆವೆಲಿಗೆ ಇವರ ರೋಡನ್ನು ಸಹ ನಾವು ಎತ್ತರ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ತೋಡನ್ನು ಮಾಡಿಕೊಡುವಂತ ಹೇಳಿ ಜನರ ಸಹಕಾರ ಇದಕ್ಕೆ ಮುಖ್ಯವಾಗಿ ಬೇಕು. ತುರ್ತಾಗಿ ನಾವು ಈಗಲೇ ಒಂದು ಕಾಂಕ್ರೀಟ್ ಕಟ್ಟಿಂಗ್ ಮಾಡುದಂತ ಹೇಳಿದ್ರೆ, ಅಂದ್ರೆ ಎಲ್ಲರೂ ಸಹ ಹೋದವರಿಗೆ ಹಿಂದೆ ಬರುವಾಗ ಸ್ವಲ್ಪ ಸಮಸ್ಯೆ ಆಗ್ತದೆ. ಇದರಲ್ಲಿ ಸಾರ್ವಜನಿಕರಲ್ಲಿ ನಾನು ಕೋರುವುದು ಹೇಳಂತ ಹೇಳಿದ್ರೆ ಒಂದು ಸಹಕಾರ ನೀಡಿ. ಯಾಕೆಂದ್ರೆ ನಾವು ಬಸ್ಸನ್ನು ಸಹ ಈಗ ಎಕ್ಕೂರು ಭಾಗವಾಗಿ ಕಳಿಸ್ಕೊಡ್ಬೇಕಾಗ್ತದೆ. ಇಲ್ಲಿ ಜಪ್ಪಿನಮೊಗರಿನ ಜನರಿಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು. ಇಷ್ಟು ಜನರ ಮನೆಯ ಎಲ್ಲ ಸಮಸ್ಯೆಯನ್ನು ಅರಿತುಕೊಂಡು ಅವರಿಗೆ ಒಂದು 10-15 ದಿವಸದ ಒಂದು ಸಹಕಾರವನ್ನು ನೀವು ನೀಡಬೇಕಾಗಿ ನಾನು ಕೇಳಿಕೊಳ್ತಿದ್ದೇನೆ. ನಮಗೆ ಇವತ್ತಾಗಲೇ ಯೋಗೀಶಣ್ಣ ಬಂದಿದ್ದಾರೆ, ಅವರು ಸಪೋರ್ಟಿವ್ ಆಗಿ ಬಂದಿದ್ದಾರೆ. ಅಂದರೆ ಹತ್ತಿರದ ಸ್ಥಳೀಯ ಜನರೆಲ್ಲ ಅವರ ಕರೆ ಮಾಡಿ ಕರೆದದಕ್ಕೆ ಯೋಗೀಶಣ್ಣ ಬಂದಿದ್ದಾರೆ, ಅವರಿಗೆ ಸಹ ಧನ್ಯವಾದಗಳನ್ನು ಹೇಳ್ತಿದ್ದೇನೆ.
ಕರೆ ಮಾಡಿ
ಇದು ಎಷ್ಟು ದಿನ ಆಯಿತು ಮೇಡಮ್ ನೀರು ಅಲ್ಲಿಗೆ ಇದು ನೀರಿಗೆ?
ಯಾವುದು ಇದು ಅಂದ್ರೆ ಇದು ನಾವು ಡ್ರೈನ್ ಇದು ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ ನೋಡಿ.
ಹಾಂ,
ಇದು ಡ್ರೈನ್ ಇದು ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ, ಅಲ್ಲಿ ಸಹ ಡ್ರೈನ್ ಮಾಡ್ತಾ ಇದ್ದೇವೆ. ಆದ್ರೆ ಕಾರ್ಪೊರೇಷನ್ ಕೆಲಸ ಅಂತ ಹೇಳಿದ್ರೆ ಆಚೆ ಈಚೆಯಿಂದ ಎಲ್ಲ ಸಹ ಆಗ್ಬೇಕಲ್ಲ,
ಆ್ಯಕ್ಚುಲಿ ಅದು ಮಳೆ ಬರುವ ಮೊದಲು ನೀವು ಸರಿ ಮಾಡಬೇಕಲ್ಲ ಮೇಡಮ್.
ಸರಿ ಮಾಡ್ಬೇಕು ಅಲ್ಲ. ಇದು
ಅಲ್ಲ, ನಾನು ಏನು ಪಾತ್ರ ವಿಷಯ
ನೋಡಿ, ಇಲ್ಲಿ ಇದು ಬ್ಲಾಕ್ ಆಗಿದೆ ನೋಡಿ ಅಲ್ಲಲ್ಲಿ.
ಮಳೆ ಅಲ್ಲ ಅಲ್ಲ ಮಳೆ ಬರೋ ಇಲ್ಲಿ ಬ್ಲಾಕ್ ಆಗ್ಲಿಕ್ಕೆ ಈಚೆಯಿಂದ ಹೋಗುವ ನೀರಲ್ಲ ಇದು.
ಅಲ್ಲ, ವಿಷಯ ಅಲ್ಲ ಅಲ್ಲ ನಾನು ವಿಷಯ ಹೇಳ್ತೇನೆ. ನಾವು ಯಾವಾಗಲೂ ಒಂದು ಇವತ್ತು ಯಾವುದೇ ಮಳೆಗಳು ಸ್ಟಾರ್ಟ್ ಆಗುವಾಗ ಮೊದಲು ನಾವು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಗಿರ್ಬೋದು, ನಗರ ಪಾಲಿಕೆಯಲ್ಲಿ ಪೂರ್ವಭಾವಿ ಮೀಟಿಂಗನ್ನು ಮಾಡ್ತಾರೆ. ಯಾಕೆಂದರೆ ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ನಾವು ಅದನ್ನು ಸಮಾರೋಪದಿಯಲ್ಲಿ ನಾವು ಅದನ್ನು ಕೆಲಸವನ್ನು ಮಾಡಬೇಕು ಅಂತ ಹೇಳ್ಕೊಂಡು, ಅದಕ್ಕೆ ಇವತ್ತು ನಾವು ರೋಡ್ ಕಟ್ಟಿಂಗ್ ಅಂತ ಹೇಳ್ತೇವೆ. ರೋಡ್ ಕಟ್ಟಿಂಗ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ನಿರ್ಮಾಣ ಆಗಲಿಕ್ಕೆ ಕಾರಣ ಯಾರು ಸ್ವಾಮಿ? ಒಂದು ರೋಡ್ ಕಟ್ಟಿಂಗ್ ಮಾಡೋ ಮೊದಲೇ ಅದು ಎಲ್ಲಿ ಆ ಪ್ರದೇಶದಲ್ಲಿ ಎಷ್ಟು ಡ್ರೈನೇಜ್ ಲೈನ್ ಉಂಟು, ಎಷ್ಟು ಪೈಪ್ ಲೈನ್ ಉಂಟು, ಎಲ್ಲಿ ರಾಜಕಾಲುವೆ ಉಂಟು, ಎಲ್ಲಿ ವ್ಯವಸ್ಥೆ ಉಂಟು, ಅದೆಲ್ಲ ಮೊದಲೇ ಯೋಚನೆ ಮಾಡ್ತಿದ್ರೆ, ಒಂದು ಕೋಆರ್ಡಿನೇಷನ್ ಇದ್ದರೆ ಇವತ್ತು ರೋಡನ್ನು ಕಟ್ ಮಾಡುವಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇವತ್ತು ರೋಡನ್ನು ನೋಡಿ ಅನಿವಾರ್ಯ ಮಾಡಲೇಬೇಕಾಗ್ತದೆ. ಯಾಕೆಂದರೆ ರೋಡ್ ಕಟ್ಟಿಂಗ್ ಮಾಡದೆ ನೀರು ಹೋಗುದಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಕಾರಣ ಯಾರು? ನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಾಮಿ. ಇಂಜಿನಿಯರ್ ಆಗಿ ಅವರು ಕ್ವಾಲಿಫೈಡ್ ಆಗಿ ಬರ್ತಾರಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳ್ತೇವೆ, JE ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಅವರು ಇವತ್ತು ಯಾರೇ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಪ್ರತಿಯೊಬ್ಬರು ಅವ್ರು ತುಂಬ ವರ್ಷದಿಂದ ಇಲ್ಲಿ ಅವ್ರು ಎಕ್ಸ್ಪೀರಿಯನ್ಸ್ ಆಗಿರ್ತಾರೆ. ಪ್ರತಿಯೊಂದು ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಆಗಿದೆ, ಆಗ ನೆಕ್ಸ್ಟ್ ಟೈಮಲ್ಲಿ ಅವರು ಸ್ವಲ್ಪ ಸುಧಾರಣೆ ಆಗಬೇಕಲ್ಲ. ಇಲ್ಲಿ ಲೇಔಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಥವಾ ಕೆಲವು ಮೊದಲು ನೋಡಿ ತಗ್ಗೆ ಪ್ರದೇಶ ಇದ್ದಾಗ ಅದು ಅವರಿಗೆ ಒಂದು ಪರ್ಮಿಷನ್ ಕೊಡುವಾಗ ಇಷ್ಟು ಲೈನ್ ಹೈಟ್ ಮಾಡಬೇಕು ಅಥವಾ ಇಂಥದ್ದೇ ಪರ್ಮಿಷನ್ ಕೊಡಬೇಕು ಅಂತ ಹೇಳಿದಾಗ ಪಾಪ ಅವ್ರು ಮಾಡ್ತಾರೆ. ನೀವು ಆ ಟೈಮಲ್ಲಿ ಎಂತ ಮಾಡ್ತೀರಿ? ಅವ್ರು ಹೇಳಿದ ಕೂಡಲೇ ಏನೋ ಒಂದು ಏನೋ ಇದು ಮಾಡಿಕೊಂಡು ನೀವು ಪರ್ಮಿಷನ್ ಕೊಡ್ತೀರಿ. ನೀವು ಆಗಲೇ ಹೇಳಬೇಕಿತ್ತು, ನೀವು ಸ್ವಲ್ಪ ಇಷ್ಟು ಹೈಟ್ ಮಾಡಬೇಕು ಅಥವಾ ಇಷ್ಟು ತೋಡಿಗೆ ಅದಕ್ಕೆ ಚರಂಡಿ ಹೋಗ್ಲಿಕ್ಕೆ ನೀವು ನೀರು ವ್ಯವಸ್ಥೆ, ಸರಗಾಗಿ ವ್ಯವಸ್ಥೆ ಮಾಡಬೇಕು ಅಂತ ಅವ್ರ ಹತ್ರ ಅವರು ಮಾಡ್ತಿದ್ರು.
ಇಲ್ಲ, ಇವರ ಮಾತಿಗೆ ನಂದೊಂದು ಸ್ಪಷ್ಟನೆ ಸರ್, ಒಂದು ನಿಮಿಷ,
ಮತ್ತೆ ಸರ್, ಇನ್ನೊಂದು ಸಣ್ಣ ಇನ್ಫಾರ್ಮೇಶನ್ ಸರ್.
ಹೇಳಿ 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 ಬನ್ನಿ ಬನ್ನಿ.
ಒಂದು ನಿಮಿಷ ಸ್ಪಷ್ಟನೆ. ಯಾಕೆಂದ್ರೆ ಇವರು ಹೇಳಿದ್ರು ಕಾರ್ಪೊರೇಷನ್ ಅವರು ಪ್ಲಾನ್ ಮಾಡ್ಬೇಕು, ಸರಿ. ಆದ್ರೆ ಕಾರ್ಪೊರೇಷನ್ ಇದು ಕಾಂಕ್ರೀಟ್ ಮಾರ್ಗ ಆಗಿ 10 ವರ್ಷ ಕಳೆದಿದೆ, 10-15 ವರ್ಷ ಆಗಿದೆ. ಇದು ಈಗ ಡೆವಲಪ್ಮೆಂಟ್ ಆದದ್ದು. ಗದ್ದೆ ಪ್ರದೇಶ ಇತ್ತು, ಅವಾಗ ಅವರಿಗೆ ಸಮಸ್ಯೆ ಅಷ್ಟು ಆಗ್ತಿರ್ಲಿಲ್ಲ, ಯಾಕೆಂದ್ರೆ ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಹರಿದು ಹೋಗ್ತಿತ್ತು. ಈಗ ಅವರು ಗದ್ದೆಯವರು ಅವರದ್ದು ಮುಂಚೆ ರೋಡು ಸಹ ಡೌನ್ ಇತ್ತು.
ದುಂಬು ರೋಡ್ಲ ತಗ್ಗಿತ್ತು, ಐಟ್ ನೀರು
ಅವಾಗ ಇವರು ಹೇಳಿದಾಗ ಆ ರೀತಿದು ಪ್ಲಾನ್ ಮಾಡ್ಲಿಕ್ಕೆ ಅಂದ್ರೆ ಇಲ್ಲಿ ಏನು ಡೆವಲಪ್ಮೆಂಟ್ ಇರ್ಲಿಲ್ಲ, ಆಗ್ತಿರ್ಲಿಲ್ಲ. ಈಗ ಡೆವಲಪ್ಮೆಂಟ್ ಇತ್ತೀಚೆಗೆ ಆದದಷ್ಟೇ, ರೋಡ್ ಹೈಟ್ ಆಗಿದೆ, ಮತ್ತೆ ಇತ್ತೀಚೆಗೆ ಇವತ್ತು ಡೆವಲಪ್ಮೆಂಟ್ ಆಗಿದೆ.
ರೋಡ್ ಕಾಂಕ್ರೀಟ್ ಹೈಟ್ ಆಗಿದೆ.
ಲೇಔಟ್ನವರು ಡ್ರೈನ್ ಮಾಡಿದ್ದಾರೆ, ಅವರಿಗೆ ಅವರ ಜಾಗಕ್ಕೆ ಬೇಕಾಗುದು ಅವರ ನೀರಿಗೆ ಹೋಗುದು ಮಾಡಿದ್ದಾರೆ. ಬಟ್ ಇಲ್ಲಿ ಎಂತಾಗಿದೆ ಅಂತ ಹೇಳಿದ್ರೆ, ಈ ಒಂದು ಪ್ರದೇಶ ಒಂದು 10 ಮನೆ ತಗ್ಗು ಪ್ರದೇಶದಲ್ಲಿ ಉಂಟು. ಅಂದ್ರೆ ಅವರು ಆಲ್ರೆಡಿ ಮುಂಚೆ ಇದ್ದುದ್ರಿಂದ ತಗ್ಗು ಪ್ರದೇಶದಲ್ಲಿ ಉಂಟು. ಆ ನೀರಿಗೆ ಈಗ ನಾವು ರೋಡ್ ಲೆವೆಲ್ ನಾವು ಸಹ ಮಣ್ಣು ಫಿಲ್ಲಿಂಗ್ ಮಾಡಿ ರೋಡ್ ಲೆವೆಲ್ ಮಾಡ್ತೇವೆ. ಆಗ ಇವರ ಮನೆಯದು ಸಮಸ್ಯೆ ರೋಡ್ ಸಹ ಮಾಡ್ಲಿಕ್ಕೆ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ, ಮತ್ತೆ ರೋಡ್ ಸಹ ನಾವು ಮಾಡ್ತೇವೆ ಇವರ ಸಹಕಾರದಿಂದ.
ಅಲ್ಲ, ಈಗ ಹಾಗೆ ನೀರು ಹೀಗೆ ನಿಂತಿದ್ರೆ ಈಗ ಮನೆ ಬೀಳ್ತದೆ, ಅದಕ್ಕೆ ಯಾರು ಹೊಣೆ?
ಅದು
ಅದೇ ಈಗ ಅವ್ರು ಹೇಳಿದಾಗೆ ನೀರು ನಿಂತ್ರೆ ಈಗ
ಅದಕ್ಕೆ ಯಾರು ಹೊಣೆ?
ಅಲ್ಲ, ಇವರು
ಮನೆ ಬಿದ್ದರೆ ಯಾರು ಹೊಣೆ ಅಂತ. ಈಗ ನೋಡಿ ಕುತ್ತಾರ.